ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಗುರುವಾರ. ಈಗ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಬಂದು 7:25, ಇನ್ನೇನೋ 7:30 ಆಗ್ತಾಯಿದೆ. ನೋಡಿ, ಚಿಕನ್ ಹಾಕು ಅಂತ ಹಾಕೋ ತನಕ ಹಂಗೆ ಕಿರ್ಚ್ತಾ ಇರುತ್ತೆ. ಓಕೆ, ನಾನೇನಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ನಾನು ಯಾವಾಗಲೂ ಹೇಳ್ತಾ ಇರ್ತೀನಲ್ವ, ಕೌಶಿಗೆ ಸಿಲ್ಕ್ದು ಬೆಡ್ಶೀಟ್ ಎಲ್ಲ ಹಾಕಿದರೆ ಅವನಿಗೆ ಇಷ್ಟ ಆಗಲ್ಲ, ಅವನಿಗೆ ನಿದ್ದೆ ಬರಲ್ಲ ಅಂತ ಹೇಳ್ತಾ ಇರ್ತೀನಲ್ಲ. ನೋಡಿ, ಇದು ಬೆಡ್ಶೀಟ್ ಹಾಸಿದ್ದೀನಿ, ನಿಮಗೆ ತೋರಿಸ್ತೀನಿ. ಅದ್ರ ಮೇಲೆ ಇದನ್ನು ತೊಗೊಂಡಿರುವಂಥ ಇನ್ನೊಂದು ಬೆಡ್ಶೀಟ್ ಹಾಸ್ಕೊಂಡಿರೋಂಥ ಇದನ್ನು ಹಾಕಿರ್ತೀನಿ. ಇದು ಸ್ವಲ್ಪ ಸಿಲ್ಕ್ ಥರ ಇದೆ, ಅದರಿಂದ ಅವನಿಗೆ ಇಷ್ಟ ಆಗಲ್ಲ. ಅದೇನೋ ನಿದ್ದೆನೇ ಬರಲ್ವಂತ ಆ ಥರ ಸಿಲ್ಕ್ ಬೆಡ್ಶೀಟು ಆ ಥರದ್ದೆಲ್ಲ ಹಾಕಿದರೆ ಬೆಡ್ ಮೇಲೆ ಯೂಸ್ ಆಗಲ್ಲ ಅಂತ. ಅದಕ್ಕೆ ಒಂದು ಬ್ಲಾಂಕೆಟ್ ತೊಗೊಂಡು ಅದನ್ನು ಹಾಸ್ಕೊಂಡು ಮಲಗೋದು ಡೈಲಿ ಅವನು. ನನಗೆ ಇದು ಒಂಥರ ಅನ್ಸುತ್ತೆ ಅಂದ್ಬಿಟ್ಟು ಬೆಳಿಗ್ಗೆ ಟೈಮ್ ತೆಗೆಯೋದು, ಮತ್ತು ಇವನು ರಾತ್ರಿ ಹಾಸೋದು, ಬರೀ ಇದೇ ಆಗಿದೆ. ಮೂರು ತೊಗೊಂಡಿದ್ದಾಳೆ ಅದು ಯಾವುದ್ರಲ್ಲಿ, ಮೀಶೋದಲ್ಲಿ. ಮೂರು ಕೂಡ ಸಿಲ್ಕೆ, ಕಾಟನ್ ಅಂತೂ ಅಲ್ಲ ಅದು. ಇವನು ನೋಡಿದ್ರೆ ಈ ಥರ ಮಾಡ್ತಾನೆ. ಒಂದು ನಾನೊಂದು ಆಸೆ ಇರ್ತೀನಿ, ಅದ್ರ ಜೊತೆಗೆ ಇವನೊಂದು ಹಾಸ್ಕೊಂಡಿರ್ತಾನೆ. ಈಗ ತೆಗೆದು ಅದನ್ನು ಮಡಚಿ ಇಡಬೇಕು. ಓಕೆ, ಆಮೇಲೆ ನಾನು ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಏನಂದರೆ ಅಕ್ಕಿ ರೊಟ್ಟಿ ಇವತ್ತು, ಚಟ್ನಿ ಮತ್ತು ನಿನ್ನೆ ಅವರೆಕಾಯಿ ಸಾಂಬಾರು ಮಾಡಿದ್ದೆ, ಹಸಿ ಅವರೆಕಾಯಿ ಸಾಂಬಾರು, ಅದು ಇದೆ. ಯಾವುದ್ರಲ್ಲಾದರೂ ತಿನ್ನಲಿ ಅಂಥೇಳಿ ಮಾಡಿರುವಂಥದ್ದು. ಓಕೆ ಓಕೆ, ಹೋಗು ತಿನ್ನೋಗು. ಬಾ. ಚಿಕನ್ ಇಲ್ಲುಂಟು, ಎಲ್ಲ ಇಟ್ಟಿದ್ದೀನಿ ನೋಡಿ, ಹೋಗ್ತಾರೆ. ನೋಡಿಲ್ಲ, ಕಾಲು ಸವರ್ತಿರೋದು. ಇದ ದಿವಾನ್ ಕೆಳಗಡೆ ಎತ್ಕೊಂಡು ಹೋಗುತ್ತೆ ಈಗ, ಎತ್ಕೊಂಡೋಗಿ ತಿನ್ನುವಂಥದ್ದು. ಅವಳ ಪ್ಲೇಸ್ ಅದು, ಅಲ್ಲಿ ಹೋಗಿ ತಿಂದರೆ ಅವಳಿಗೆ ಸಮಾಧಾನ ಆಗುತ್ತೆ. ಹಾಂ, ಟೈಮ್ ಬಂದು ಇವಾಗ 11:20 ಆಗ್ತಾ ಇದೆ. ಹಾಗೆ ನಾನೇನೋ ಹುಡುಕ್ತಾ ಇದ್ದೆ ಅವಾಗಿಂದ. ಏನು ಹುಡುಕ್ತಾ ಇದ್ದೀನಿ ಅಂದರೆ, ನಾನು ಮೊನ್ನೆ ಯಾವುದೋ ಒಂದು ವಿಡಿಯೋ ನೋಡ್ತಾ ಇದ್ದೆ. ಆ ವಿಡಿಯೋದಲ್ಲಿ ಓಕೆ ಓಕೆ ಒಂದು ನಿಮಿಷ, ಸರಿಯಾಗಿ ಕೂಸಿಲ್ಲ, ಅದರಿಂದ ಟಕ್ ಅಂತ ಬಿದ್ದೋಯ್ತು. ಹಾಗೆ ವಿಡಿಯೋ ಎಲ್ಲ ನೋಡ್ತಾ ಇರ್ಬೇಕಾದ್ರೆ ನಾನು ಗಂಧದ ಕಡಿ ಎಲ್ಲ ಹಚ್ಚಲ್ವಲ್ಲ, ಮಾಮೂಲಿ ದೀಪದಿಂದನೇ ಆರತಿ ಮಾಡಿಬಿಟ್ಟು ನಮಸ್ಕಾರ ಮಾಡ್ಕೊಂಡು ಬರ್ತೀನಿ. ಹಾಗೆ ಅವರು ಆ ವಿಡಿಯೋದಲ್ಲಿ ಏನು ಹೇಳ್ತಾ ಇದ್ರು ಅಂದರೆ, ಒಂದು ದೀಪದಲ್ಲಿ ಅಂದರೆ ಒಂಟಿ ದೀಪದಲ್ಲಿ ಆರತಿ ಮಾಡಬೇಕಂತೆ ನಾವು, ಜೋಡಿ ದೀಪದಲ್ಲಿ ಆರತಿ ಮಾಡಬಾರ್ದಂತೆ. ಆಮೇಲೆ ಹೌದಾ, ನಾನು ಎರಡು ದೀಪ ಇಟ್ಟಿರ್ತೀನಲ್ವ, ಎರಡು ದೀಪದಿಂದನೂ ಆರತಿ ಮಾಡ್ತಿದ್ದೆ. ಆಮೇಲೆ ಅವರು ಯಾವಾಗ ಆ ಥರ ಹೇಳಿದ್ರು, ಆಮೇಲೆ ಹಾಗೆ ನೋಡಬೇಕಾದ್ರೆ ಏನಾದ್ರು ಒಂದು ಈ ಥರದ್ದು ಒಂದು ವೀಡಿಯೋ ನೋಡಿದ್ರೆ ಅದರದ್ದೇ ವೀಡಿಯೋಗಳು ಬರ್ತಾನೆ ಇರುತ್ತೆ, ಒಂದು ಒಂದು ಅಂತೇಳಿ. ಹಾಗೆ ಕಾಮಾಕ್ಷಿ ದೀಪದ್ದು ಒಂದು ವೀಡಿಯೋ ಬಂತು. ಆಮೇಲೆ ಅದು ನೋಡಬೇಕಾದ್ರೆ ಅದನ್ನು ಒಂದೇ ದೀಪ ಇಡ್ಬೋದು, ಎರಡು ದೀಪ ಏನು ಇಡೋ ಅವಶ್ಯಕತೆ ಇಲ್ಲ, ಒಂದೇ ದೀಪ ಇಡ್ಬೋದು. ಆ ದೀಪನ ಅಂದರೆ ಈಗ ನಾವು ಒಬ್ಬೊಬ್ಬರು ಎರಡು ದೀಪ ಇಡೋದು ಒಳ್ಳೇದು, ಮೂರು ದೀಪ ಇಡೋದು ಒಳ್ಳೇದು, ಆ ಥರ ಎಲ್ಲ ಹೇಳ್ತಿರ್ತಾರಲ್ಲ. ಆವಾಗ ಆ ವಿಡಿಯೋ ನೋಡ್ಬೇಕಾದ್ರೆ ಕಾಮಾಕ್ಷಿ ದೀಪ ಆದರೆ ಒಂದೇ ದೀಪ ಇಡ್ಬೋದು ಅಂತ ಹೇಳಿದ್ರು. ಆಮೇಲೆ ನನ್ನ ಹತ್ರ ಕಾಮಾಕ್ಷಿ ದೀಪ ಇದೆ, ಅಂದರೆ ನನಗೆ ಬೆಳ್ಳಿದಷ್ಟು ಇಷ್ಟ ಆಗಲ್ಲ, ನನಗೆ ಹಿತ್ತಾಳೆದೇ ಇಷ್ಟ ಆಗುವಂಥದ್ದು. ಏನೋ ಗೊತ್ತಿಲ್ಲ, ನನಗೆ ಬೆಳ್ಳಿದು ದೀಪ ಇರ್ಬೋದು, ಕುಂಕುಮ ಬಟ್ಟಲು ನನಗೆ ನಿಜವಾಗ್ಲೂ ಇಷ್ಟನೇ ಇಲ್ಲ. ಆದರೆ ತುಂಬ ಶ್ರೇಷ್ಠ ಅಂದರೆ ಬೆಳ್ಳಿದು ದೀಪಗಳು, ಕುಂಕುಮ ಬಟ್ಲು ಒಳ್ಳೇದಂತೆ. ಅದೇನೋ ಗೊತ್ತಿಲ್ಲ, ನನಗೆ ಅಷ್ಟು ಇಷ್ಟ ಆಗಲಿಲ್ಲ. ಅದಕ್ಕೆ ನಾನೇನು ಮಾಡಿದ್ದೆ ಅಂದರೆ ಬೆಳ್ಳಿ ದೀಪಗಳನ್ನ ಯೂಸೇ ಮಾಡ್ತಾ ಇರಲಿಲ್ಲ. ಯಾವಾಗ ಆ ಥರ ಕಾಮಾಕ್ಷಿ ದೀಪ ಹಚ್ಚಿದ್ರೆ ಒಳ್ಳೆಯದು, ಒಂದು ದೀಪ ಹಚ್ಬೋದು, ಮತ್ತು ಒಂದೇ ದೀಪದಲ್ಲಿ ಆರತಿ ಎಲ್ಲ ಮಾಡ್ಬೋದಲ್ಲ ಅಂತ ಹೇಳಿದ್ಮೇಲೆ ನಾನು ಒಂದಷ್ಟು ಸರ್ಚ್ ಮಾಡಿದೆ, ಯಾವ ಥರ ಇರಬೇಕು ಕಾಮಾಕ್ಷಿ ದೀಪ ಏನು ಎಲ್ಲ ನೋಡುವಾಗ ಅಪ್ಪ ಒಬ್ಬೊಬ್ಬರು ಒಂದೊಂದು ಥರ ಹೇಳ್ತಾರೆ. ನನಗೆ ಅದನ್ನೆಲ್ಲ ನೋಡಿ ನಿಜವಾಗ್ಲೂ ತಲೆ ಕೆಟ್ಟೋಗ್ಬಿಡ್ತು, ಈ ಥರ ಎಲ್ಲ ಉಂಟಾ ಅಂತೇಳಿ. ಆಮೇಲೆ ತುಂಬ ಜನಕ್ಕೆ ಇರುತ್ತೆ, ಒಂದು ದೀಪ ಹಚ್ಚೋದ, ಎರಡು ದೀಪ ಹಚ್ಚೋದ, ಇಲ್ಲ ಮೂರು ದೀಪ ಹಚ್ಚೋದ ಅಂತೇಳಿ. ಆವಾಗೆಲ್ಲ ನನಗೆ ಗೊತ್ತಿರೋ ಹಾಗೆ ನಮ್ಮ ಮನೇಲಿ ಅಂದರೆ ಅಮ್ಮ ಮನೇಲಿ ಒಂದೇ ದೀಪ ಹಚ್ಚುತ್ತಾ ಇದ್ದಿದ್ದು. ಒಂದೇ ದೀಪ ಅಂತೆ ತುಂಬ ಶ್ರೇಷ್ಠ. ಮತ್ತು ಈ ಮಣ್ಣಿನ ದೀಪ ಬರುತ್ತೆ, ನಾವಿವಾಗ ಬೆಳ್ಳಿ, ಹಿತ್ತಾಳೆ ಅದು ಇದು ಅಂತೆಲ್ಲ ಹಚ್ಚುತ್ತೀವಲ್ಲ, ಅದಕ್ಕಿಂತ ನಿಜವಾಗ್ಲೂ ತುಂಬ ಶ್ರೇಷ್ಠ ಅಂದರೆ ಮಣ್ಣಿನ ದೀಪ ತುಂಬ ಅಂದರೆ ತುಂಬ ಶ್ರೇಷ್ಠ ಅಂತೆ. ನಮಗೆ ಗೊತ್ತಿಲ್ಲ ಅಷ್ಟೇ, ನಾವು ಅಯ್ಯೋ ಮಣ್ಣಿನ ದೀಪ ಹಚ್ಚವ್ರೆ ಅಂದರೆ ಏನೋ ಒಂಥರ ಅಂದ್ಕೊಬಿಡ್ತೀವಲ್ಲ. ಆವಾಗೆಲ್ಲ ನಾನು ನೋಡಿದ್ದೀನಿ ಹಿಂದೆ, ನಾವೆಲ್ಲ ಚಿಕ್ಕವರಿದ್ದಾಗ, ಹಿಂದೆ ಅನ್ನೋದಕ್ಕಿಂತ ನಾವೆಲ್ಲ ಚಿಕ್ಕವರಿದ್ದಾಗ ಅಂದರೆ ನಮಗೆ ಸ್ವಲ್ಪ ಬುದ್ಧಿ ಎಲ್ಲ ಇತ್ತು ಅಂಥ ಟೈಮಲ್ಲಿ, ಒಂದು ಏನೋ ಒಂದು 10 ವರ್ಷ ಆ ಥರ ಟೈಮಲ್ಲಿ ನೋಡಿದ್ದೀನಿ. ಹಳ್ಳಿಗಳಲ್ಲಿ ತುಂಡು ಗೋಡೆ ಅಂತ ಇರ್ತಾಯಿತ್ತು, ಅದ್ರ ಮೇಲೆ ಸ್ವಲ್ಪ ಸಗಣಿನ ಸರ್ಕಲ್ ಶೇಪಲ್ಲಿ ತಟ್ಬಿಟ್ಟು ಅದಕ್ಕೆ ಒಂದು ಎಲೆ ಇಟ್ಟು ಅದ್ರ ಮೇಲೆ ಸಗಣಿನ ಇಟ್ಟು ಅದ್ರ ಮೇಲೆ ಒಂದು ದೀಪನ ಯಾವ ಒಂದು ಅದೇ ನಾನು ಹೇಳಿದ್ನಲ್ಲ ಇವಾಗ ತುಂಡು ಗೋಡೆ ಅಂತ ಏನು ಹೇಳ್ದೆ, ಆ ಗೋಡೆ ಮೇಲೆ ಆ ದೀಪನ ಇಡ್ತಾಯಿದ್ರು, ನಾನು ನೋಡಿದ್ದೀನಿ. ಮತ್ತು ನಾವು ಅವಾಗ ದೀಪ ಅನ್ನೋದಕ್ಕಿಂತ ಸೊಳ್ಳು ಅಂತ ಕರಿತಾ ಇದ್ವಿ. ಸೊಳ್ಳಸು ಅಂತಲೇ ಈಗಲೂ ಒಬ್ಬೊಬ್ಬರು ನಮ್ಮ ಅಮ್ಮ ಎಲ್ಲ ಹಂಗೆ ಹೇಳ್ತಾರೆ, ದೀಪ ಹಚ್ಚು ಅಂತ ಏನು ಹೇಳಲ್ಲ, ಸೊಳ್ಳಸು ಅಂತಲೇ ಹೇಳುವಂಥದ್ದು. ಆ ಥರ ಇರ್ತಿತ್ತು. ಹಾಗೆ ಒಂದು ಗೂಡು ಅಂತ ಇರ್ತಿತ್ತು, ಹೀಗೆ ಟ್ರಯಾಂಗಲ್ ಶೇಪಲ್ಲಿ ಇರ್ತಿತ್ತು. ಎಷ್ಟು ಜನ ನೋಡಿದ್ದೀರಾ ಏನೂ ಗೊತ್ತಿಲ್ಲ. ಟ್ರಯಾಂಗಲ್ ಶೇಪಲ್ಲಿ ಒಂದು ಗೂಡು ಇರ್ತಿತ್ತು. ಆ ಗೂಡಲ್ಲೂ ಕೂಡ ಸೇಮ್ ಇದೇ ಥರನೇ ಸಗಣಿ ಎಲ್ಲ ಇಟ್ಟು ಆ ಸಗಣಿ ಮೇಲೆ ದೀಪನ ಇಟ್ಟು ಪೂಜೆ ಮಾಡ್ತಾಯಿದ್ರು. ಆ ಥರ ಎಲ್ಲ ಇತ್ತು. ಹಾಗೆ ಮಣ್ಣಿನ ದೀಪಗಳನ್ನೂ ಕೂಡ ಹಚ್ಚುತ್ತಾ ಇದ್ರು, ನಾನು ನೋಡಿದ್ದೀನಿ. ಆದರೆ ಮಣ್ಣಿನ ದೀಪ ಅಂದರೆ ಪುಟ್ ಪುಟಾಣಿದಲ್ಲ, ಈಗ ನಾವು ದೀಪಾವಳಿ ಟೈಮಲ್ಲಿ ಹಚ್ಚುತ್ತೀವಲ್ಲ ಅದು ಪುಟ್ ಪುಟಾಣಿದು ಇಷ್ಟೇ ಇಷ್ಟೇ ಇರುತ್ತೆ. ಆ ಥರದ್ದೆಲ್ಲ ದೊಡ್ಡ ದೀಪ ಎಷ್ಟು ದೊಡ್ಡದಿರ್ತಿತ್ತು, ಎಷ್ಟು ತುಂಬ ಎಣ್ಣೆ ಹಿಡಿತಿತ್ತು, ಒಂದು ಅರ್ಧ ಲೋಟದಷ್ಟು ಎಣ್ಣೆ ಎಲ್ಲ ಹಿಡಿಯುವಂಥದ್ದು. ಆ ಥರ ಜಾಸ್ತಿನೇ ಹಿಡಿತಾ ಇತ್ತು ಅನಿಸುತ್ತೆ. ಆ ಥರ ದೀಪ ಎಲ್ಲ ಹಚ್ಚಿ ಯಾವಾಗಲೂ ಉರಿತಾ ಇತ್ತು ಅದು ದೀಪ. ಆ ಗೂಡು ಅಂತ ಹೇಳಿದೆ, ಟ್ರಯಾಂಗಲ್ ಶೇಪ್ದು ಗೂಡು. ಆ ಗೂಡೊಳಗಡೆ ಯಾವಾಗಲೂ ಇಟ್ಟಿರೋರು. ಸಂಜೆ ಮಣ್ಣಿನ ದೀಪ ಎಲ್ಲ ಹಚ್ತಾಯಿದ್ರು. ಇವಾಗೆಲ್ಲ ಬೆಳ್ಳಿನೇ ಹಚ್ಚಬೇಕು. ಈಗ ಯಾರಾದರೂ ಅಷ್ಟೇ, ಈಗ ನಾನೇ ಒಂದು ಎಕ್ಸಾಂಪಲ್, ಒಂದು ಮಣ್ಣಿನ ದೀಪ ಹಚ್ಚಿದ್ದೀನಿ ಅಂದರೆ ನೋಡೋರ ದೃಷ್ಟಿ ಹೇಗಿರುತ್ತೆ ಅಂದರೆ, ಇವಳು ಏನು, ಇವಳಿಗೆ ಗತಿ ಇಲ್ವೇನೋ, ಒಂದು ದೀಪ ತೊಗೊಂಡು ಹಚ್ಚುವಷ್ಟು ಗತಿ ಇಲ್ವೇನೋ ಅನ್ನೋ ಥರ ತಿಳ್ಕೊತಾರೆ. ಆದರೆ ನಿಜವಾಗ್ಲೂ ಮಣ್ಣಿಂದು ದೀಪ ತುಂಬ ಶ್ರೇಷ್ಠ ಅಂತೆ. ಆದ್ರೂ ಬೇರೆಯವರು ಆ ಥರ ಎಲ್ಲ ತಿಳ್ಕೊಳ್ಳುವಂಥ ಕಾಲ ಇದು. ಆದರೆ ಇದ್ರ ಬಗ್ಗೆ ಯಾರಿಗಾದರೂ ಏನಾದರೂ ಗೊತ್ತಿದ್ದರೆ ನನಗೂ ಕೂಡ ತಿಳಿಸಿ, ಓಕೆನಾ? ಅದಕ್ಕೆ ಹಿತ್ತಾಳೆದೇ ತೊಗೋಬೇಕು ಅಂದ್ಕೊಂಡಿದ್ದೀನಿ. ಆದರೆ ಅದು 1,000ದ ಮೇಲಾಗುತ್ತಂತೆ, 1200 ಆ ಥರ ಎಲ್ಲ ಆಗುತ್ತಂತೆ. ಓಕೆ, ಆಗಲಿ, ಅದೇ ತೊಗೊಳ್ಳೋಣ ಅಂತೇಳಿ ಅಂದ್ಕೊಂಡಿದ್ದೀನಿ, ನೋಡೋಣ. ಹಾಗೆ ಇನ್ನೊಬ್ರು ಹೇಳಿದ್ರು, ಈ ಕಾಮಾಕ್ಷಿ ದೀಪ ಏನಿದೆ ಅದು ಗಿಫ್ಟಾಗಿ ಬಂದರೆ ತುಂಬ ಒಳ್ಳೆಯದು ಅಂತೇಳಿ. ಹಾಗೆ ಇದು ಬಂದು ಕಾಮಾಕ್ಷಿ ದೀಪ ಅಲ್ಲ ಅಂತೆ, ಇದು ಗಜಲಕ್ಷ್ಮಿ ದೀಪ ಅಂತೆ. ತುಂಬ ಜನ ಒಬ್ಬೊಬ್ಬರು ಒಂದೊಂದು ರೀತಿ ಹೇಳ್ತಾರೆ. ಒಬ್ಬೊಬ್ಬರು ಒಂದೊಂದು ರೀತಿ ಹೇಳ್ತಾರೆ. ಏನಂದರೆ ಇದು ಈ ಥರ ಇದೆ ನೋಡಿ, ಇದು ಗಜಲಕ್ಷ್ಮಿ ದೀಪ ಅಂತೆ. ಯಾಕೆಂದರೆ ಆ ಕಡೆ ಈ ಕಡೆ ಏನೋ ಒಂದು ಸೊಳ್ಳೆ ಬಂದ್ಬಿಟ್ಟಿದೆ, ಆನೆ ಇರೋದ್ರಿಂದ ಇದು ಗಜಲಕ್ಷ್ಮಿ ದೀಪ ಅಂತೆ. ಕಾಮಾಕ್ಷಿ ದೀಪ ಅಂದರೆ ಬೇರೆ ಥರ ಇರುತ್ತೆ, ಅಂದರೆ ಒಂದು ಕೈಯಲ್ಲಿ ಕಬ್ಬು ಎಲ್ಲ ಇಟ್ಕೊಂಡು ಆ ಥರ ಎಲ್ಲ ಇರುತ್ತೆ. ಅದು ಕಾಮಾಕ್ಷಿ ದೀಪ ಅಂದರೆ ಅದು ನಿಜವಾದ ಕಾಮಾಕ್ಷಿ ದೀಪ ಅಂತೆ. ನನಗೆ ಗೊತ್ತಿಲ್ಲ, ಸುಮಾರು ವೀಡಿಯೋದಲ್ಲಿ ಕಾಮಾಕ್ಷಿ ದೀಪ ಅಂದರೆ ಇದೇ ಬರುತ್ತೆ. ಓಕೆ, ಹಾಗೆ ಇದರಲ್ಲಿ ಕಾಮಾಕ್ಷಿ ದೀಪದಲ್ಲಿ ಲಾಭ ನಷ್ಟ ಅಂತಲೂ ಎಣಿಸಿ ತೊಗೋಬೇಕಂತ ನೋಡಿ. ಇದೆಲ್ಲ ನಿಜವಾಗ್ಲೂ ನಮಗೆ ಐಡಿಯಾನೇ ಇಲ್ಲ, ನಾನು ಇದನ್ನು ಯೂಸೇ ಮಾಡಿಲ್ಲ. ಇದು ಬಂದು ನೋಡಿ, ಯೂಸೇ ಮಾಡಿಲ್ಲ. ಇದು ಬಂದು ಮೋಹನ್ ಮಾಮನಿಗೆ ಗಿಫ್ಟ್ ಬಂದಿರುವಂಥದ್ದು. ಏನಕ್ಕೆ ಅಂದರೆ ಮೋಹನ್ ಮಾಮ ಆನಂದರಾವ್ ಸರ್ಕಲಲ್ಲಿ ವರ್ಕ್ ಮಾಡ್ತಾಯಿದ್ರು. ಅಂಥ ಟೈಮಲ್ಲಿ ಅವರು ಅಲ್ಲಿಂದ ಇಲ್ಲಿಗೆ ಟ್ರಾನ್ಸ್ಫರ್ ಆದ ಟೈಮಲ್ಲಿ ಅಲ್ಲಿರುವಂಥ ಸ್ಟಾಫ್ಗಳೆಲ್ಲ ಸೇರಿ ಅವರಿಗೆ ಈ ಗಿಫ್ಟ್ನ ಕೊಟ್ಟಿರುವಂಥದ್ದು. ಅದನ್ನು ನಾನು ಯೂಸೇ ಮಾಡಿರಲಿಲ್ಲ, ಸುಮ್ಮನೆ ಹಾಗೇ ಇಟ್ಟಿದ್ದೆ. ಸುಮಾರು ಒಂದು 10 ವರ್ಷ ಆಗಿರ್ಬೋದೇನೋ ಇದನ್ನು ಕೊಟ್ಟು. ಇವಾಗ ನಾನು ನೆನೆಸ್ಕೋತಾ ಇದ್ದೆ ಒಂದು ತಗೋಬೇಕು ಅನ್ನೋ ಟೈಮಲ್ಲಿ. ಆವಾಗ ಒಂದು ವೀಡಿಯೋದಲ್ಲಿ ಹೇಳಿದರು, ಯಾರಾದರೂ ಈ ಥರ ಕಾಮಾಕ್ಷಿ ದೀಪನ ಗಿಫ್ಟಾಗಿ ಕೊಟ್ಟರೆ ತುಂಬ ಒಳ್ಳೆಯದು, ಅದನ್ನು ನೀವು ಯಾರಿಗೂ ಕೊಡಬಾರ್ದು, ನೀವೇ ಇಟ್ಕೋಬೇಕು. ನೀವು ಯಾರಿಗಾದ್ರು ಗಿಫ್ಟ್ ಕೊಡ್ತೀನಿ ಅಂದರೆ ಈ ಥರ ಕಾಮಾಕ್ಷಿ ದೀಪನ ಬೇರೆಯವ್ರಿಗೆ ಕೊಡ್ಬೋದು, ಆದರೆ ನಿಮಗೆ ಗಿಫ್ಟಾಗಿ ಬಂದರೆ ತುಂಬ ಒಳ್ಳೆಯದು ಅಂತ ಹೇಳಿದ್ರು. ಆಮೇಲೆ ನಂಗೆ ನೆನಪಾಯ್ತು, ಓ ಇದನ್ನು ಯೂಸ್ ಮಾಡೋಣ ಅಂತೇಳಿ. ಮತ್ತು ಇದರಲ್ಲಿ ಲಾಭ ನಷ್ಟ ಆ ಥರದ್ದೆಲ್ಲ ಇದೆಯಂತೆ. ನಿಜವಾಗ್ಲೂ ಈ ಥರ ಪ್ರೊಸೀಜರೇ ಗೊತ್ತಿಲ್ಲ. ಇಲ್ಲಿಂದ ಸ್ಟಾರ್ಟ್ ಮಾಡಬೇಕಂತ. ಇಲ್ಲಿ ನೋಡಿ, ಇದು ಬರುತ್ತೆ ನೋಡಿ, ಕಾಣಿಸ್ತಿದ್ಯಾ ಈ ಥರ. ಇದನ್ನು ಲಾಭ ನಷ್ಟ ಫಸ್ಟು ಲಾಭದಿಂದ ಸ್ಟಾರ್ಟಾಗಿ ಕೆಳಗಡೆಯಿಂದ ಎಣಿಸ್ಕೊಂಡು ಹೋಗ್ಬೇಕಂತೆ. ಇಲ್ಲಿಗೆ ಲಾಭಕ್ಕೆ ನಿಂತ್ಕೋಬೇಕಂತೆ. ಈ ಕಡೆನೂ ಅಷ್ಟೇ ಲಾಭದಿಂದ ಸ್ಟಾರ್ಟಾಗಿ ಲಾಭಕ್ಕೆ ಬಂದು ನಿಲ್ಬೇಕಂತೆ. ಒಂದೊಂದು ವಿಡಿಯೋದಲ್ಲಿ ಒಂದೊಂದು ಥರ ಇದೆ. ಒಬ್ಬೊಬ್ರು ಹೇಳ್ತಾರೆ ಇಲ್ಲಿಂದ ಬಂದು ಇಲ್ಲಿಗೆ ಲಾಭ ನಿಲ್ಲಬೇಕು ಅಂತ, ಒಬ್ಬೊಬ್ರು ಇಲ್ಲಿಗೆ ಸ್ಟಾಪ್ ಆಗಬೇಕು ಲಾಭ ಅನ್ನೋದು ಅಂತ. ತುಂಬ ವಿಡಿಯೋದಲ್ಲಿ ಇಲ್ಲಿಗೆ ಲಾಭ ಹೇಳಿದ್ದಾರೆ, ಎಲ್ಲಿಗೋ ಒಬ್ಬೊಬ್ರು ಮಾತ್ರ ಇಲ್ಲಿಗೆ ಲಾಭ ಹೇಳಿರುವಂಥದ್ದು. ನಾನು ಇಲ್ಲಿಗೆ ತೊಗೊಂಡ್ರು ಕೂಡ ಇದು ಕರೆಕ್ಟಾಗಿ ಬರುತ್ತೆ ನೋಡಿ. ಇಲ್ಲಿಂದ ತೊಗೊಳ್ಳಿ, ಇದು ಏನು ಬರುತ್ತೆ. ಮತ್ತು ನಾವು ಹಿತ್ತಾಳೆದೆಲ್ಲ ತೊಗೋಬೇಕಾದ್ರೆ ಅದು ಈ ಥರ ಬರಲ್ಲ, ಒಂದು ಸ್ವಲ್ಪ ಶಾರ್ಪ್ ಥರ ಬರುತ್ತೆ. ಅಂದರೆ ಒಂಥರ ಏನು ಹೇಳ್ತಾರೆ, ಚೂಪು ಅಂತ ಹೇಳ್ತೀವಿ, ಶಾರ್ಪ್. ಅದು ಮುಕ್ಕಿರಬಾರ್ದಂತೆ. ಮತ್ತು ಈ ಲಕ್ಷ್ಮಿ ಏನಿದೆ, ಈ ಲಕ್ಷ್ಮಿ ನೋಡೋದಕ್ಕೆ ಒಂಥರ ಎದ್ದು ಕಾಣಿಸ್ಬೇಕಂತೆ, ಚೆನ್ನಾಗಿ ಕಾಣಿಸ್ತಿದೆ ಆ ಥರ ಇರಬೇಕಂತೆ. ಮತ್ತು ತಗ್ಗೋಗೋದು, ಮತ್ತು ತೂತಾಗಿರೋದು, ಒಂದು ಕಡೆ ಒಂಥರ ಇರುವಂಥದ್ದು, ಒಂದು ಕಡೆ ಒಂಥರ ಇರುವಂಥದ್ದು, ಆ ಥರದ್ದೆಲ್ಲ ಇರಬಾರ್ದಂತೆ. ನೋಡಿ, ಒಂದಷ್ಟು ವೀಡಿಯೋಗಳನ್ನ ನೋಡಿ ನಿಮ್ಗೆ ಯಾವುದು ಸರಿ ಅನಿಸುತ್ತೆ ಅದನ್ನು ನೋಡಿ ತೊಗೊಳ್ಳಿ. ಅವ್ರು ಹೇಳಿರೋ ಥರ ಎಲ್ಲನೂ ಅವ್ರು ಹೇಳ್ದಂಗೆಲ್ಲ ನಾವು ಮಾಡೋಕ್ಕಾಗಲ್ಲ, ಸ್ವಲ್ಪ ಕಷ್ಟ ಆಗುತ್ತೆ. ಆದ್ದರಿಂದ ನಾನು ಇಲ್ಲಿಂದ ಇವಾಗ ಎಣ್ಸಿದ್ದೀನಿ, ಕರೆಕ್ಟಾಗಿ ಬಂದಿದೆ, ನಿಮ್ಗೊಂದ್ಸರಿ ತೋರಿಸ್ಬಿಡ್ತೀನಿ. ಓಕೆ, ಇಲ್ಲಿ ನೋಡಿ, ಇದು ಕಾಣಿಸುತ್ತೆ ಏನೋ ಗೊತ್ತಿಲ್ಲ, ಹಿಂಗೆ ತೋರಿಸ್ತೀನಿ. ಇದು ಲಾಭ ನಷ್ಟ ಲಾಭ ನಷ್ಟ ಲಾಭ ನಷ್ಟ ಲಾಭ ನಷ್ಟ ಲಾಭ ನಷ್ಟ ಲಾಭ ನಷ್ಟ. ಇದು ಬಂದು ನೋಡಿ ಮೇಲೆದು ಲಾಭ, ಇದು ಈ ತುದಿ ಕಾಣಿಸ್ತಿದೆಯಾ, ಇದು ಲಾಭ. ಓಕೆ, ಇದನ್ನು ತಗೋಬಾರ್ದು. ಈ ಕಡೆನೂ ಅಷ್ಟೇ, ಲಾಭ ನಷ್ಟ ಲಾಭ ನಷ್ಟ ಲಾಭ ನಷ್ಟ ಲಾಭ ನಷ್ಟ ಲಾಭ ನಷ್ಟ ಲಾಭ ನಷ್ಟ ಲಾಭ. ಓಕೆ, ಲಾಭನೇ ಬಂತು. ಮತ್ತು ಓಕೆ, ಅದಕ್ಕೆ ಇದನ್ನೇ ಯೂಸ್ ಮಾಡೋಣ. ಇದನ್ನು ಹೆಚ್ಚಾಗಿ ಮಂಗಳವಾರ ಮತ್ತು ಶುಕ್ರವಾರನೇ ಹಚ್ಬೇಕಂತೆ. ನಾನು ಹೇಳಿಲ್ವ ಒಬ್ಬೊಬ್ಬರು ಒಂದೊಂದು ಥರ ಅಂತ. ಒಬ್ಬೊಬ್ರು ಇಲ್ಲ ಡೈಲಿ ಯೂಸ್ ಮಾಡ್ಬೋದು, ಆ ಥರದ್ದೆಲ್ಲ ಏನಿಲ್ಲ. ಒಬ್ಬೊಬ್ಬರು ಮಂಗಳವಾರ ಶುಕ್ರವಾರ ಕಾಮಾಕ್ಷಿ ದೀಪನ ಹಚ್ಚುತ್ತಾರಂತೆ. ಅದಕ್ಕೋಸ್ಕರ ಮಂಗಳವಾರ ಶುಕ್ರವಾರ ಹಚ್ಚಿದ್ರೆ ತುಂಬ ಒಳ್ಳೇದಂತೆ. ಪ್ರತಿದಿನ ಹಚ್ಚಿದ್ರೂ ಒಳ್ಳೆಯದು ಅಂತ ಹೇಳಿದ್ದಾರೆ. ಅದಕ್ಕೆ ನಾನು ಡೈಲಿ ಯೂಸ್ ಮಾಡೋಣ ಅಂತೇಳಿ ತೊಗೊಂಡಿದ್ದೀನಿ. ಹಿತ್ತಾಳೆದು ತೊಗೊಳ್ಳೋ ತನಕ ಇದನ್ನು ಯೂಸ್ ಮಾಡೋಣ ಅಂತೇಳಿ. ಆಮೇಲೆ ಹಾಗೆ ಇದ್ರದ್ದು ಒಂದಷ್ಟು ವೀಡಿಯೋ ನೋಡ್ಬೇಕಾದ್ರೆ ಒಂದಷ್ಟು ತಿಳ್ಕೊಂಡಂಗಾಯಿತು. ಕಾಮಾಕ್ಷಿ ದೀಪ ಅಂದರೆ ಕಾಮಾಕ್ಷಿ ದೇವ್ರನ್ನ ಎಲ್ಲ ದೇವ್ರಿಗಿನ ಫಸ್ಟು ಈ ದೇವ್ರದ್ದು ದೇವಸ್ಥಾನ ಏನಿದೆ ಇದನ್ನು ಫಸ್ಟು ಓಪನ್ ಮಾಡ್ತಾರಂತೆ. ಅಂದರೆ ಬೇರೆ ದೇವಸ್ಥಾನಗಳು ಏನಿದೆ ಅದಕ್ಕಿಂತ ಮೊದಲು ಇದು ದೇವಸ್ಥಾನನ ಓಪನ್ ಮಾಡ್ತಾರಂತೆ, ಕಾಮಾಕ್ಷಿ ದೇವಸ್ಥಾನನ. ಮತ್ತು ಎಲ್ಲ ದೇವರದು ಬಾಗ್ಲು ಹಾಕಿದ್ಮೇಲೆ, ಓಕೆ, ಫಸ್ಟು ತೆಗೆಯುವಂಥ ದೇವರು ಕಾಮಾಕ್ಷಿ ದೇವರು. ಎಲ್ಲ ದೇವರು ಬಾಗಿಲು ಮುಚ್ಚಿದ ಮೇಲೆ ಈ ದೇವ್ರ ಬಾಗಿಲು ಮುಚ್ಚುವಂಥದ್ದಂತೆ. ನನಗೆ ಗೊತ್ತಿರಲಿಲ್ಲ, ಒಂದಷ್ಟು ವಿಷಯಗಳನ್ನ ತಿಳ್ಕೊಂಡೆ ಆ ವಿಡಿಯೋಗಳೆಲ್ಲ ನೋಡಬೇಕಾದ್ರೆ. ನನಗಿದು ರಿಯಲಿ ಗೊತ್ತಿರಲಿಲ್ಲ, ಎಲ್ಲ ದೇವರು ಬಾಗಿಲು ಓಪನ್ ಮಾಡೋದಕ್ಕಿಂತ ಈ ದೇವ್ರ ಬಾಗಿಲು ಓಪನ್ ಮಾಡ್ತಾರೆ ಅಂತ ರಿಯಲಿ ಗೊತ್ತಿರಲಿಲ್ಲ. ಹಾಗೆ ಸರ್ಚ್ ಮಾಡಬೇಕಾದ್ರೆ ನನಗೆ ಒಂದಷ್ಟು ವಿಷಯಗಳು ತಿಳಿತು ಅಷ್ಟೇ. ಹಾಗೆ ಈ ದೀಪನ ನಾವು ಡೈರೆಕ್ಟಾಗಿ ಹೀಗೆ ನೆಲದ ಮೇಲೆ, ಈಗ ನಾವು ದೇವ್ರ ಮನೆ ಅಂತೇಳಿ ಮಾಡಿಸ್ಕೊಂಡಿರ್ತೀವಲ್ಲ, ಆವಾಗ ನೆಲದ ಮೇಲೆ ಡೈರೆಕ್ಟಾಗಿ ಹೀಗೆ ಇಡಬಾರ್ದಂತೆ. ಇದನ್ನು ಒಂದು ಪ್ಲೇಟ್, ಇದು ನಂದು ಹಳೇದಿದು ಬೆಳ್ಳಿ ಪ್ಲೇಟೆ, ಇದು ಕೂಡ ಬೆಳ್ಳಿನೇ. ಇದನ್ನು ಒಂದು ಪ್ಲೇಟ್ ಮೇಲೆ ಇಟ್ಟು ಪೂಜೆ ಮಾಡಬೇಕಂತೆ. ನೋಡಿ, ನನಗೆ ನಾನು ನೋಡಿರೋದನ್ನು ನಿಮ್ಗೆ ಹೇಳ್ತಾ ಇದ್ದೀನಿ ಅಷ್ಟೇ, ನನಗೂ ಇದ್ರ ಬಗ್ಗೆ ಗೊತ್ತಿಲ್ಲ. ನಾನು ಒಂದಷ್ಟು ವೀಡಿಯೋಗಳನ್ನ ಸರ್ಚ್ ಮಾಡಿದಾಗ ಅಲ್ಲೇನು ಹೇಳಿದ್ದಾರೆ ಅದನ್ನು ನಿಮ್ಗೆ ಹೇಳ್ತಾ ಇದ್ದೀನಿ. ಅದು ಒಳ್ಳೇದೇ ಇರ್ಬೋದು. ನಾವೆಲ್ಲ ದೀಪ ಎಲ್ಲ ಇಟ್ಟಾಗ ಹಳ್ಳಿಯಲ್ಲಿ ಯಾವಾಗಲೇ ಹೇಳ್ದಂಗೆ ಸಗಣಿ ಇಟ್ಬಿಟ್ಟು ಇಡ್ತಾಯಿದ್ರು, ನೆಲದ ಮೇಲೆ ಯಾರೂ ಇಡ್ತಾ ಇರಲಿಲ್ಲ ದೀಪನ. ಇವಾಗ ಏನಾದರೂ ನೀವು ಇಲ್ಲೆಲ್ಲ ಸಗಣಿ ಎಲ್ಲ ಸಿಗಲ್ಲ ಬಿಡಿ, ಇವಾಗೆಲ್ಲ ನಾವು ಏನಾದರೂ ಇಡಬೇಕು ಅಂದರೆ ಬೇಕಾದರೆ ಪ್ಲೇಟ್ ಇಲ್ಲಾಂದರೆ ಮರದ್ದು ಏನಾದರೂ ಒಂದು ಇದ್ರ ಮೇಲೂ ಕೂಡ ಇಡ್ಬೋದಂತೆ. ಮರದ ಮೇಲಾದರೂ ಇಡ್ಬೋದು, ಇಲ್ಲಾಂದರೆ ಈಗ ಒಂದು ಪ್ಲೇಟ್ ಇಟ್ಟು ಪ್ಲೇಟ್ ಮೇಲೆ ಕೂಡ ಇಡ್ಬೋದು. ಅದಕ್ಕೆ ನಾನು ಇದನ್ನು ಇನ್ಮೇಲೆ ಇದನ್ನು ಯೂಸ್ ಮಾಡೋಣ. ಅದನ್ನು ಇದೇನಾದರೂ ಏನಾದರೂ ಹಬ್ಬಗಳಲ್ಲಿ ಆ ಥರ ಟೈಮಲ್ಲಿ ಯೂಸ್ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಸದ್ಯಕ್ಕೆ ಅಲ್ಲಿ ತನಕ ಇದನ್ನು ಯೂಸ್ ಮಾಡೋಣ. ಇದನ್ನು ಮತ್ತು ಇನ್ನೊಂದು, ಇದನ್ನು ತರಬೇಕಾದ್ರೂ ಕೂಡ ಒಂದು ಏನಂದರೆ, ಈಗ ನಾವು ಅಂಗಡಿಯಿಂದ ಮನೆಗೆ ತರ್ತೀವಲ್ಲ, ಅದನ್ನು ಮಂಗಳವಾರ ಶುಕ್ರವಾರ ತಂದರೆ ತುಂಬ ಒಳ್ಳೆಯದು ಅಂತ ಒಬ್ಬರು ಹೇಳ್ತಾರೆ. ಇನ್ನೊಬ್ರು ಹೇಳ್ತಾರೆ ಸೋಮವಾರ ಅಥವಾ ಗುರುವಾರ ತಂದರೆ ಒಳ್ಳೆಯದು ಅಂತ. ಯಾಕೆಂದರೆ ಸೋಮವಾರ ತಂದು ಎಲ್ಲ ಕ್ಲೀನ್ ಮಾಡಿ ತೊಳೆದಿಟ್ಕೊಂಡ್ರೆ ಮಂಗಳವಾರ ಅಥವಾ ಶುಕ್ರವಾರ ದೀಪ ಹಚ್ಚೋದಕ್ಕೆ ಒಳ್ಳೆಯದು ಅಂತೇಳಿ. ಗುರುವಾರ ತಂದರೆ ಸೇಮ್ ಹಾಗೆ, ಗುರುವಾರ ತಂದೆಲ್ಲ ನೀಟ್ ಮಾಡಿ ಇಟ್ಕೊಂಡ್ರೆ ಗುರುವಾರ ಶುಕ್ರವಾರ ದೀಪ ಹಚ್ಬೋದು ಅಂತೇಳಿ. ಇನ್ನೊಬ್ರು ಹೇಳ್ತಾರೆ ಮಂಗಳವಾರ ಮನೆಗೆ ಅಥವಾ ಶುಕ್ರವಾರ ಮನೆಗೆ ತಂದು ಅಲ್ಲೇ ದೀಪ ಎಲ್ಲ ತೊಳೆದು ಅವತ್ತೇ ನೀಟಾಗಿ ದೀಪ ಹಚ್ಚಿದ್ರೆ ಇನ್ನೂ ಒಳ್ಳೆಯದು ಅಂತ. ಯಾರ ಮಾತು ಕೇಳೋದು ಯಾರ ಮಾತು ಬಿಡೋದು ಅಂತ ಗೊತ್ತಿಲ್ಲ ನನಗಿವಾಗ. ಸುಮಾರು ದಿನದಿಂದ ಅನ್ಕೋತಾ ಇದ್ದೆ, ಎಲ್ಲ ಎತ್ತಿಟ್ಬಿಟ್ಟಿದ್ನಲ್ಲ, ಅದಕ್ಕೆ ಇದನ್ನೆಲ್ಲ ತೆಗೆದಿಡಬೇಕು ಅಂತೇಳಿ. ಅದಕ್ಕೆ ನೆನಪಾಯಿತು. ಹಾಗೆ ಅದ್ರ ಬಗ್ಗೆನೂ ನಿಮಗೂ ಏನಾದ್ರು ನಂತರ ಇರ್ತೀರಲ್ಲ, ಗೊತ್ತಿರಲ್ವೇನೋ ಎಷ್ಟೋ ಜನಕ್ಕೆ ನಂತರ. ನಿಜವಾಗ್ಲೂ ನನಗೆ ಇದ್ರ ಬಗ್ಗೆ ರಿಯಲಿ ಗೊತ್ತಿರಲಿಲ್ಲ. ಸುಮಾರು ಜನದ ಮನೇಲಿ ಹಚ್ಚಿದ್ದಾರೆ ಈ ಥರ ಏನಂದರೆ ಕಾಮಾಕ್ಷಿ ದೀಪ ಅಂತೇಳಿ. ಆದರೆ ಇಷ್ಟೊಂದೆಲ್ಲ ಪ್ರೊಸೀಜರ್ ಇದೆ, ಇದೆಲ್ಲ ನೋಡಿ ತೊಗೋಬೇಕು ರಿಯಲಿ ಗೊತ್ತಿಲ್ಲ ನನಗೆ. ಆ ವಿಡಿಯೋಗಳು ನೋಡಿದ ಮೇಲೆ ಗೊತ್ತಾಗಿದೆ. ಅದಕ್ಕೆ ನಂತರ ಯಾರಾದರೂ ಇರ್ಬೋದಲ್ವ, ಅದಕ್ಕೆ ನಾನು ನಿಮ್ಗೆ ಹೇಳ್ತಾ ಇದ್ದೆ. ನೀವೇನಾದರೂ ತೊಗೋತೀನಿ ಅಂದರೆ ಇದೆಲ್ಲ ಮುಖ ಏನಿದೆ, ಈ ಮುಖ, ಫೇಸು, ಆನೆ ಇದೆಲ್ಲ ನೀಟಾಗಿರ್ಬೇಕಂತೆ. ನೀಟಾಗಿ ನೋಡಿ ತೊಗೊಳ್ಳಿ. ಒಂದೊಂದು ಏನಾಗಿರುತ್ತೆ ಅಂದರೆ ಕಪ್ಪು ಕಪ್ಪಗೆಲ್ಲ ಆಗಿರುತ್ತೆ ನೋಡಿ. ಹಿತ್ತಾಳೆದೆಲ್ಲ ತೊಗೋಬೇಕಾದ್ರೆ ನಾವು ಕಪ್ಪಗೆಲ್ಲ ಆಗಿರುತ್ತೆ. ಮತ್ತು ಒಂಥರ ಒಂದು ಕಣ್ಣು ಮುಚ್ಚಿದ ಅಂದರೆ ದೇವ್ರ ಮುಖ ಏನಿದೆ ಒಂದು ಕಣ್ಣು ಕ್ಲೋಸ್ ಆದಂಗೆ ಇರುತ್ತೆ, ಒಂದು ಓಪನ್ ಆದಂಗೆ ಇರುತ್ತೆ. ಆ ಥರದ್ದೆಲ್ಲ ತೊಗೋಬಾರ್ದಂತೆ. ನೋಡೋಕ್ಕೆ ಒಂದು ಕಳೆ ಇರಬೇಕು ಅಂತ, ಒಂಥರ ಲಕ್ಷ್ಮಿ ಕಳೆ ಇರಬೇಕು ಅಂತ, ಆ ಥರದ್ದೆಲ್ಲ ಇರಬೇಕಂತೆ. ಅದಕ್ಕೆ ನೋಡಿ ತೊಗೊಳ್ಳಿ. ಅದಕ್ಕೆ ನಾನು ಅವಾಗಿಂದ ನೋಡಿ ನೋಡಿ ಇದು ಮಾಡ್ತಾಯಿದ್ದೀನಿ. ಮತ್ತು ಇಲ್ಲೇನೋ ಇದಿರುತ್ತೆ ಸೇಮ್ ಅದೇ ಥರನೇ ಇದು ಕೂಡ ನೀಟಾಗಿ ಕಾಣಿಸ್ಬೇಕಂತೆ. ಅದಕ್ಕೆ ನಾನು ಇದೇನಂದರೆ ಅಷ್ಟು ಗಟ್ಟಿ ಇಲ್ಲ, ನಾನು ಫಸ್ಟೇ ಹೇಳ್ತಾ ಇದ್ದೀನಿ, ಗಿಫ್ಟಾಗಿ ಕೊಟ್ಟಿರೋದ್ರಿಂದ. ಇದು ನೋಡಬೇಕು, ಈಗ ಹಿಂಗೆ ಮಾಡಿದರೆ ನಿಮಗೆ ಕಾಣಿಸ್ತಿದ್ಯಾ ನೋಡಿ, ಬಳಕುತ್ತೆ ಇದು, ಆದರೆ ಅಷ್ಟು ಗಟ್ಟಿ ಇಲ್ಲ. ನೀವೇನಾದರೂ ಬೆಳ್ಳಿದೇನಾದರೂ ತೊಗೋಬೇಕು ಅಂದರೆ ಮಾಡಿಸಿ, ಒಂದು ಸ್ವಲ್ಪ ಬೆಳ್ಳಿ ಎಲ್ಲ ಜಾಸ್ತಿ ಎಲ್ಲ ಹಾಕಿ ಇನ್ನೊಂದು ಸ್ವಲ್ಪ ದೊಡ್ಡದು ಮಾಡಿಸಿ. ಯಾಕೆಂದರೆ ಎಣ್ಣೆ ಎಲ್ಲ ಎಷ್ಟು ಹಿಡಿಯುತ್ತೆ ಗೊತ್ತಾ, ಸ್ವಲ್ಪ ಹಿಡಿಯುವಂಥದ್ದು. ಓಕೆ, ಹಾಗೆ ಎಣ್ಣೆ ಅಂದ ತಕ್ಷಣ ಇನ್ನೊಂದು ನೆನಪಾಯಿತು, ಕಾಮಾಕ್ಷಿ ದೀಪಕ್ಕೆ ಕೊಬ್ಬರಿ ಎಣ್ಣೆ ಯೂಸ್ ಮಾಡಬೇಕಂತೆ. ಅಂದರೆ ಬೇರೆ ದೀಪಕ್ಕೂ ಕೊಬ್ಬರಿ ಎಣ್ಣೆ ತುಂಬ ಒಳ್ಳೆಯದಂತೆ, ಆದರೆ ಕಾಮಾಕ್ಷಿ ದೀಪ ಯೂಸ್ ಮಾಡಿದ್ರೆ ಕೊಬ್ಬರಿ ಎಣ್ಣೆ ತುಂಬ ಶ್ರೇಷ್ಠ ಅಂತೆ. ಆದರೆ ಕೊಬ್ಬರಿ ಎಣ್ಣೆ ಯೂಸ್ ಮಾಡಿದ್ರೆ ಏನಾಗುತ್ತೆ ಅಂದರೆ, ನಾನು ಯೂಸ್ ಮಾಡಿದ್ದೀನಿ ಕೊಬ್ಬರಿ ಎಣ್ಣೆ. ಕೊಬ್ಬರಿ ಎಣ್ಣೆ ಯೂಸ್ ಮಾಡಿದ್ರೆ ಬತ್ತಿನೇ ಹುರಿದೋಗ್ಬಿಡುತ್ತೆ. ಅದು ಕೊಬ್ಬರಿ ಎಣ್ಣೆ ಒಂಥರ ನೀರು ಥರ ಇರುತ್ತೆ ನೋಡಿ, ಒಂಥರ ಕೊಬ್ಬರಿ ಎಣ್ಣೆಗೆ ತೆಳು ಥರ ನೀರು ಥರ ತಿನ್ನಾಗಿರುತ್ತಲ್ಲ, ಅದೇನಾಗುತ್ತೆ ಬತ್ತಿ ನಾವೇನು ಹಚ್ಚಿಟ್ಟಿರ್ತೀವಿ ಅದೇ ಫುಲ್ಲೆಲ್ಲ ಹುರಿದೋಗ್ಬಿಟ್ಟಿರುತ್ತೆ, ಎಣ್ಣೆನೂ ಇರಲ್ಲ ಬತ್ತಿನೂ ಇರಲ್ಲ, ಆ ಥರ ಆಗ್ಬಿಟ್ಟಿರುತ್ತೆ. ಏನಕ್ಕೆ ಏನಾದ್ರು ನೀರು ಥರ ಇರೋದ್ರಿಂದ ಆ ಥರ ಆಗ್ಬಿಡುತ್ತೆ. ಅದಕ್ಕೆ ಒಬ್ಬರು ಹೇಳಿದ್ರು ಕೊಬ್ಬರಿ ಎಣ್ಣೆ ಮತ್ತು ತುಪ್ಪದಲ್ಲಿ ಹಚ್ಚಿದ್ರೆ ಇನ್ನೂ ತುಂಬ ಒಳ್ಳೆಯದಂತೆ ಕಾಮಾಕ್ಷಿ ದೀಪ. ತುಪ್ಪ ಡೈಲಿ ಹಚ್ಚೋಕ್ಕಾಗಲ್ವಲ್ಲ, ಅದರಿಂದ ಸ್ವಲ್ಪ ಕೊಬ್ಬರಿ ಎಣ್ಣೆ ಸ್ವಲ್ಪ ತುಪ್ಪ ಹಾಕಿ ಹಚ್ಚಿದ್ರೆ ಅದು ಬತ್ತಿ ಏನಿದೆ ನಾವು ಹಚ್ಚಿರ್ತೀವಲ್ಲ, ಆ ಬತ್ತಿ ಏನಿದೆ ಅದು ನಾನು ಹೇಳಿದ್ನಲ್ಲ ಈಗ ಹುರಿದೋಗ್ಬಿಟ್ಟಿರುತ್ತೆ ಫುಲ್ಲು ಅಂತ, ಆ ಥರ ಆಗಲ್ವಂತೆ. ನೋಡಿ ಟ್ರೈ ಮಾಡಿ. ನಾನು ಯಾವಾಗಲಾದರೂ ಟ್ರೈ ಮಾಡಿದ್ರೆ ಹೇಳ್ತೀನಿ. ನಾನು ಬರೀ ನಾರ್ಮಲ್ ಅಂಗಡಿಯಿಂದ ಎಣ್ಣೆ ತಂದಿರ್ತೀನಲ್ಲ ಅದನ್ನೇ ಯೂಸ್ ಮಾಡೋದು ಯಾವಾಗ್ಲೂ. ಕೊಬ್ಬರಿ ಎಣ್ಣೆ ಯೂಸ್ ಮಾಡಿದ್ದೀನಿ, ಅದು ಆ ಥರ ಆಗುತ್ತೆ. ಅದಕ್ಕೆ ನಾನು ಬಿಟ್ಟೆ ಬಿಟ್ಟೆ ಅದನ್ನು ಯೂಸ್ ಮಾಡೋದು. ಮಾಮೂಲಿ ನಾರ್ಮಲಾಗಿ ಎಣ್ಣೆ ತರ್ತೀನಲ್ಲ ಅದನ್ನೇ ಯೂಸ್ ಮಾಡ್ತೀನಿ ಅಷ್ಟೇ. ಓಕೆ, ಈ ಥರದ್ದು ಒಂದೊಂದು ಟಿಪ್ಸ್ಗಳನ್ನ ತಿಳ್ಕೊಂಡಿದ್ದೀನಿ ಅಷ್ಟೇ. ನೋಡೋಣ, ಇದನ್ನೆಲ್ಲ ತೊಳೆದು ಎತ್ತಿಟ್ಟಿರ್ತೀನಿ, ನೋಡೋಣ. ನಾಳೆಯಿಂದ ಹಚ್ಚೋಣ ಅಂದ್ಕೊಂಡಿದ್ದೀನಿ. ಒಂದ್ಸರಿ ಇನ್ನು ವರಮಹಾಲಕ್ಷ್ಮಿ ಹಬ್ಬ ಎಲ್ಲ ಬರ್ತಾ ಇದೆಯಲ್ಲ, ಅವಾಗ ಹಚ್ಚೋಣ ಅಂತ. ನಾಳೆಯಿಂದನೇ ಹಚ್ಚೋಣ, ಇನ್ನೂ ವರಮಹಾಲಕ್ಷ್ಮಿ ಹಬ್ಬ ಇನ್ನೂ ಇದೆ ಅಲ್ವಾ. ಮತ್ತೇನಂದರೆ ಬೆಳ್ಳಿದೆಲ್ಲ ಏನಂದರೆ ಇದೆಲ್ಲ ಏನಾಗುತ್ತೆ ಅಂದರೆ ಕಪ್ಪಗಾಗುತ್ತೆ. ಇರಿ ತೋರಿಸ್ತೀನಿ. ಇದು ಒಂದು ಕಾಮಾಕ್ಷಿ ದೀಪನೇ, ನಮ್ಮ ಆಂಟಿ ಕೊಟ್ಟಿದ್ರು. ನಾನು ಎಟ್ ಕುಕ್ ಅಂತ ಹೇಳ್ತಾ ಇರ್ತೀನಿ ನೋಡಿ, ಅವರು ಕೊಟ್ಟಿದ್ದು. ಇದು ಚಿಕ್ಕದು. ಅದೇ ಕಾಮಾಕ್ಷಿ ದೀಪನ ಎರಡು ಹಚ್ಚಬಾರ್ದಂತೆ, ಒಂದೇ ಹಚ್ಬೇಕಂತೆ. ಅವಾಗ ನಾನು ಸ್ವಲ್ಪ ದಿನ ಯೂಸ್ ಮಾಡಿದೆ. ಇದೇನಾಗುತ್ತೆ ಅಂದರೆ ಬೇಗ ಈ ಉಪ್ಪು ನೀರಿಗೂ ಅದಕ್ಕೂ ಬೇಗ ಹಾಳಾಗುತ್ತೆ. ಒಂದು ಈ ಥರ ಕಪ್ಪಗಾಗ್ಬಿಡುತ್ತೆ. ಆದ್ದರಿಂದ ನನಗೆ ಇದು ಇಷ್ಟನೇ ಆಗಲಿಲ್ಲ. ಬೆಳ್ಳಿದೇ ಇಷ್ಟ ಆಗಲ್ಲ ನನಗೆ, ಗೊತ್ತಿಲ್ಲ ಏನಕ್ಕೆ ಅಂತ. ಹಿತ್ತಾಳೆದು ನಂಗೆ ತುಂಬ ಇಷ್ಟ, ಬೆಳ್ಳಿ ತುಂಬ ಇದೆ ನೋಡಿ. ಇದರಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ ನೋಡಿ. ಇದು ಒಂದು ಪ್ಲೇಟ್ ಉಂಟು, ಕುಂಕುಮ ಬಟ್ಲೆಲ್ಲ ನೋಡಿ, ಇದು ಕೂಡ ಬೆಳ್ಳಿನೇ. ಇದು ಕುಂಕುಮ ಬಟ್ಲು ಇಡೋದಕ್ಕೆ ಅಂತೇಳಿ ಈ ಪ್ಲೇಟ್ನ ತೊಗೊಂಡಿದ್ದೆ. ಹಾಗೆ ದೀಪ ಉಂಟು ಈ ಥರ. ಇದು ಅಷ್ಟೇ, ನನಗೆ ಇದರಲ್ಲಿ ಜಾಸ್ತಿ ಎಣ್ಣೆನೂ ಹಾಕೋಕ್ಕಾಗಲ್ಲ, ಒಂದು ಸ್ವಲ್ಪ ಹೊತ್ತಿಗೆ ಹುರಿದೋಗ್ಬಿಡುತ್ತೆ. ಅದಕ್ಕೆ ನಾನು ಇದನ್ನು ಯೋಚನೆ ಮಾಡ್ತಾಯಿದ್ದೀನಿ, ಹಚ್ಚಲಾ ಬೇಡವಾ, ಇದೇನು ಎಷ್ಟು ಹಿಡಿಯುತ್ತೆ, ಒಂದು ಸ್ವಲ್ಪನೇ ಹಿಡಿಯೋದು, ಒಂದು ಸ್ವಲ್ಪ ಹೊತ್ತು ಉರಿಯೋದಿಲ್ಲ ದೀಪ. ಅದಕ್ಕೆ ಹಚ್ಚಲಾ ಬೇಡವಾ ಅಂತೇಳಿ ಯೋಚನೆ ಮಾಡ್ತಾಯಿದ್ದೀನಿ. ಇದು ನಮ್ಮ ಪುಟ್ಟಯ್ಯವ ಕೊಟ್ಟಿದ್ರು. ಇದು ಅಷ್ಟೇ ಕಪ್ಪಗಾಗುಂಟು. ಇದೇನಾಗುತ್ತೆ ಅಂದರೆ ಇದು ಕೆಳಗಡೆ ಚಿಕ್ಕದಿರೋದ್ರಿಂದ ಟಪಕ್ಕಂತ ಹಿಂಗೆ ಉಂಟೋಗ್ತಾ ಇರುತ್ತೆ. ಅದಕ್ಕೆ ಇದನ್ನೆಲ್ಲ ಎತ್ತಿಟ್ಬಿಟ್ಟಿದ್ದೀನಿ ಸುಮಾರು. ಮತ್ತು ಇದು ಒಂದು ವಿಗ್ರಹ, ಗಣೇಶ ಮತ್ತು ನಂದಿ. ಏನಂದರೆ ದೇವ್ರ ಮನೆಗಳಲ್ಲಿ ನಾವು ಗಣೇಶನ ಇಡಬಾರ್ದಂತೆ, ಸಾರಿ ಗಣೇಶ ಅಲ್ಲ, ವಿಗ್ರಹಗಳನ್ನ ಇಡಬಾರ್ದಂತೆ. ವಿಗ್ರಹಗಳನ್ನ ಇಡಬಾರ್ದಂತಲ್ಲ, ವಿಗ್ರಹಗಳನ್ನ ಇಟ್ಟ ಮೇಲೆ ನಾವು ಅದಕ್ಕೆ ಅರ್ಚನೆ ಮತ್ತು ಈ ದೇವಸ್ಥಾನಗಳಲ್ಲಿ ನೋಡಿದ್ದೀರಾ ಅಭಿಷೇಕ ಎಲ್ಲ ಮಾಡ್ತಾರಲ್ಲ, ಅದು ಎಳ್ನೀರು ಮೊಸರು, ಅಂದರೆ ಮೊಸರು ಅರಿಶಿನ ಎಲ್ಲ ಹಾಕಿ ಒಂದು ಅರ್ಚನೆ ಅಭಿಷೇಕ ಎಲ್ಲ ಮಾಡ್ತಾರಲ್ಲ, ಆ ಥರ ಮಾಡಬೇಕಂತೆ. ಯಾವುದೇ ವಿಗ್ರಹ ಇಟ್ಟರು ಅದೇ ಥರ ಮಾಡಬೇಕಂತೆ. ಅದರಿಂದ ನಾನು ಯಾವುದೇ ವಿಗ್ರಹಗಳನ್ನು ಇಟ್ಟಿದ್ದೆ, ಅದಕ್ಕೆ ಇದು ಬೇಡ ಅಂತೇಳಿ ಕ್ಯಾನ್ಸಲ್ ಮಾಡಿದ್ದು. ಈ ಥರ ಫ್ರೆಂಡ್ಸ್ ನೋಡೋಣ. ಹಿತ್ತಾಳೆದೇನಾದರೂ ನಾನು ಕಾಮಾಕ್ಷಿ ದೀಪ ತೊಗೊಂಡ್ರೆ ಅಷ್ಟರಲ್ಲಿ ಏನಾದರೂ ಈ ಹಬ್ಬ ಬರ್ತಿದೆಯಲ್ಲ ವರಮಹಾಲಕ್ಷ್ಮಿ ಹಬ್ಬ, ಅಷ್ಟರೊಳಗಡೆ ಏನಾದ್ರು ತೊಗೊಂಡ್ರೆ ನಾನು ನಿಮಗೆ ತೋರಿಸ್ತೀನಿ ಅಂಗಡಿಯಲ್ಲಿ ಯಾವ ಥರ ಚೆನ್ನಾಗಿ ಸ್ವಲ್ಪ ಸ್ವಲ್ಪ ರೇಟ್ ಜಾಸ್ತಿ ಆದರೂ ಪರವಾಗಿಲ್ಲ, ಸ್ವಲ್ಪ ಗಟ್ಟಿಯಾಗಿರಲಿ ಅಂತ ನನ್ನ ಆಸೆ ಅಷ್ಟೇ. ಇದು ಅಷ್ಟೇ, ಎಷ್ಟು ಎಣ್ಣೆ ಹಿಡಿಯುತ್ತೆ ನೋಡಿ.
ಅರ್ಧ ಗಂಟೆನೂ ಉರಿಯಲ್ಲ ಇದು ದೀಪ. ನನಗೆ ದೀಪ ಹಚ್ಚಿದರೆ ಸಂಜೆ ತನಕನೂ ಉರಿಬೇಕು, ಆ ಥರ ಇರಬೇಕು. ನೋಡೋಣ, ಇದೆರಡು ತೆಗೆದಿಟ್ಟಿರ್ತೀನಿ ಹಚ್ಚಬೇಕು ಅಂತ. ಅಷ್ಟರಲ್ಲಿ ಏನಾದ್ರು ಹೊರಗಡೆ ಎಲ್ಲಾದರೂ ಹೋದರೆ ಅಲ್ಲೆಲ್ಲಾದರೂ ನೋಡಿ ತೊಗೊಂಡ್ರೆ ನಿಮಗೂ ಕೂಡ ಶೇರ್ ಮಾಡ್ತೀನಿ. ಓಕೆ, ಇವತ್ತು ನಿನ್ನೆ ಸ್ವಲ್ಪ ಬಿಸಿಲಿತ್ತು, ಇವತ್ತು ಅಷ್ಟೊಂದೇನು ಬಿಸಿಲಿಲ್ಲ. ನಾನೀಗ ಜಸ್ಟು ದೋಸೆಗೆಲ್ಲ ರುಬ್ಬಿಟ್ಬಿಟ್ಟು ಬಂದಿದ್ದೀನಿ, ನಾಳೆಗೆ ದೋಸೆ ಮಾಡೋಣ ಅಂತೇಳಿ. ಅಂದರೆ ಸ್ವಲ್ಪ ಬಿಸಿಲೆಲ್ಲ ಕಡಿಮೆ ನಿನ್ನೆಗೆ ಹೋಲಿಸ್ಕೊಂಡ್ರೆ. ನಿನ್ನೆ ಚೆನ್ನಾಗಿ ಬಂತು. ಆವಾಗ ಅನ್ಕೋತಾ ಇದ್ದೆ ಏನಂದರೆ ಇನ್ನು ಮುಂದೆ ಮಳೆ ಇರಲ್ಲ, ಇನ್ನು ಮುಂದೆ ಬಿಸಿಲೆಲ್ಲ ಬರುತ್ತೆ ಚೆನ್ನಾಗಿ ಅಂತಂದರೆ, ಮಳೆ ಇಲ್ಲ ಆದರೆ ಮೋಡ ಬಿಸಿಲು ಆ ಥರನೇ ಇದೆ. ಅಂದರೆ ಇನ್ನು ಮಳೆ ಇರಲ್ಲ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಮಳೆ ಇಲ್ಲ ಅಂದರೆ ಸಾಕು, ಸ್ವಲ್ಪ ದಿನ ಏನಂದರೆ ಬಿಸಿಲಿಗೆ ಅವಕಾಶ ಕೊಡಲಿ. ನಮಗೂ ಮನೆ ಒಳಗಡೆನೇ ಇದ್ದು ಇದ್ದು ಮಳೆ ಇದಕ್ಕೆ ಒಂಥರ ಮನೆಯೆಲ್ಲ ಒಂಥರ ಸ್ಮೆಲ್ಲು ಲೈಟಾಗಿ ಒಂಥರ ಬೆಡ್ಡು ಸೋಫಾ ಎಲ್ಲ ಕುತ್ಕೊಂಡ್ರೂ ಒಂಥರ ತಣ್ಣಗೆ ಫೀಲ್ ಆಗ್ತಾ ಇರುತ್ತೆ. ಒಂಥರ ಬಿಸಿಲೇ ಇಲ್ಲ ಅಂದರೆ ವಾತಾವರಣ ಅಷ್ಟು ಚೆನ್ನಾಗಿರಲ್ಲ. ಅದಕ್ಕೆ ನನಗೆ ಆ ಥರ ಅನ್ನಿಸ್ತಾಯಿತು. ಇವತ್ತು ಚೆನ್ನಾಗಿ ಬರ್ಬೋದು ಬಿಸಿಲು ಅಂದ್ಕೊಂಡೆ, ಅಂದರೆ ಇವತ್ತು ಅಷ್ಟೊಂದೇನು ಬಿಸಿಲಿಲ್ಲ, ನಿನ್ನೆ ಚೆನ್ನಾಗಿ ಬಿಸಿಲಿತ್ತು. ಓಕೆ, ನೋಡೋಣ, ಹಿಂಗೆ ಬಿಸಿಲಿದ್ರೆ ಓಕೆ, ಇಷ್ಟಾದರೂ ಬಿಸಿಲಿದೆಯಲ್ಲ ಮಳೆ ಇಲ್ಲದೆ, ಅದೇ ಖುಷಿ. ಓಕೆ, ನಾನು ಹಾಗೆ ನ್ಯೂಸ್ ನೋಡ್ತಾ ಕೂತಿದ್ದೀನಿ. ಏನದು ಧರ್ಮಸ್ಥಳದ್ದು, ಅದರ ಬಗ್ಗೆ 6ನೇ ಪಾಯಿಂಟಲ್ಲಿ ಏನೋ ಅಂದರೆ 5 ಪಾಯಿಂಟಲ್ಲಿ ಏನೂ ಸಿಕ್ಕಿಲ್ಲ, ಇದು 6ನೇ ಪಾಯಿಂಟ್ ಅಂತ ಅಲ್ಲಿ ಏನೋ ಸಿಕ್ಕಿದೆ ಅಂತ ಹೇಳ್ತಾ ಇದ್ದಾರೆ. ನೋಡೋಣ, ಅದ್ರ ಬಗ್ಗೆ ನಮಗಂತೂ ಅಷ್ಟು ಗೊತ್ತಿಲ್ಲ, ಗೊತ್ತಾಗುತ್ತೆ ಮುಂದೆ. ನೀವು ನ್ಯೂಸ್ ನೋಡ್ತೀರಾ, ನಾನು ನ್ಯೂಸ್ ನೋಡ್ತೀನಿ. ಹಾಗೆ ಹಾಗೆ ನೋಡ್ತಾ ನೋಡ್ತಾ ಸತ್ಯನ ಸುಳ್ಳ ಏನು ಅಂತೆಲ್ಲ ಗೊತ್ತಾಗುತ್ತೆ ನಮಗೇನು. ಯಾರೇ ಒಂದು ವೀಡಿಯೋ ಮಾಡಿ ಹಾಕ್ದಾಗ ಅದನ್ನ ನೋಡಿಬಿಟ್ಟು ಇರ್ಬೋದು ಅನ್ಕೋತೀವಿ, ಅದನ್ನ ನೋಡಿದಾಗಲೇ ಗೊತ್ತಾಗುವಂಥದ್ದು ಸತ್ಯನ ಸುಳ್ಳ ಏನು ಎತ್ತ ಎಲ್ಲ ಕರೆಕ್ಟಾಗಿ ಗೊತ್ತಾಗಬೇಕಂದ್ರೆ ವೆಯ್ಟ್ ಮಾಡಬೇಕು ಒಂದಷ್ಟು ದಿನ. ಓಕೆ ಓಕೆ, ನಾನು ನ್ಯೂಸ್ ನೋಡ್ತಾ ಅದಕ್ಕೆ ಕೂತಿದ್ದೀನಿ. ನಾನು ಅಂದ್ಕೊಂಡೆ ಒಂದು 4 ಕಡೆ ಹುಡುಕ್ದಾಗ ಏನೂ ಸಿಕ್ಕಿಲ್ವಲ್ಲ, ಏನೂ ಸಿಗಲ್ಲ ಅಂತ ಅಂದ್ಕೊಂಡಿದ್ದೆ, ನೋಡಿದರೆ ಸಿಕ್ಕಿದೆ. ನೋಡೋಣ ಅದು ಏನು ರಿಸಲ್ಟ್ ಬರುತ್ತೆ ಅದ್ರ ಬಗ್ಗೆ ಅಂತ ಗೊತ್ತಾಗುತ್ತೆ ಮುಂದೆ. ಓಕೆ ಓಕೆ, ನನಗೂ ಟೈಮ್ ಆಯಿತು, ಇವಾಗ ಸ್ವಲ್ಪ ಕೆಲಸ ಇದೆ, ಅದು ಮುಗಿಸಿ ಆಮೇಲೆ ವೀಡಿಯೋನ ನಾನು ಕಂಟಿನ್ಯೂ ಮಾಡ್ತೀನಿ. ಹಾಂ, ಪೂಜೆ ಎಲ್ಲ ಮಾಡಾಯಿತು, ಸ್ನಾನ ಮಾಡಿ ಪೂಜೆ ಮಾಡಿ ಹಾಗೆ ಒಂದು ಲೋಟ ಬಿಸಿ ಬಿಸಿ ಕಾಫಿ ಎಲ್ಲ ಕುಡಿದು.
ಓಕೆ, ಹಾಗೆ ಪೂಜೆ ಎಲ್ಲ ಮಾಡಾಯಿತು. ನಾನು ಹಾಗೆ ಇದು ಕಾಮಾಕ್ಷಿ ದೀಪದ ಬಗ್ಗೆ ಬೆಳಿಗ್ಗೆ ಹೇಳಿದ್ನಲ್ಲ, ಅದನ್ನು ನಾಳೆ ಇವತ್ತೆಲ್ಲ ತೊಳೆದಿಟ್ಕೊಂಡು ನಾಳೆ ದೀಪ ಹಚ್ಚೋಣ ಅಂತ ಅಂದ್ಕೊಂಡಿದ್ದೆ. ಉಲ್ಟಾ ತೋರಿಸ್ತಿದ್ದೀನಲ್ಲ ನಿಮಗೆ. ಹಾಂ, ನಾಳೆ ಹಚ್ಚಬೇಕು ಅಂತ ಅಂದ್ಕೊಂಡಿದ್ದೆ. ಆದರೆ ನಾನು ಆಮೇಲೆ ಅಂದ್ಕೊಂಡೆ, ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆಯಲ್ಲ, ಆವತ್ತು ಹಚ್ಚೋಣ ಆವತ್ತಿಂದ ಅಂತೇಳಿ ಅಂದ್ಕೊಂಡು ಇಲ್ಲಿ ಇಟ್ಟಿದ್ದೀನಿ ನೋಡಿ. ಹಾಗೆ ಫಸ್ಟು ನಾನು ಈ ಥರ ಇಡೋಣ ಅಂತ ಅಂದ್ಕೊಂಡೆ. ಅಲ್ಲಿ ಒಂದು ಗ್ಲಾಸ್ ಇದೆ. ಈ ದೀಪನ ನಾನು ಒಂದು ಗಾಜಿಂದು ಪ್ಲೇಟ್ ಇದೆ, ಆ ಪ್ಲೇಟಲ್ಲಿ, ಅಂದರೆ ಮೋಹನ್ ಮಾಮನಿಗೆ ಅದು ಗಿಫ್ಟ್ ಬಂದಿದ್ದು, ಆ ಪ್ಲೇಟಲ್ಲಿ ಇಟ್ಟಿದ್ದೆ. ಅದ್ರ ಮೇಲೆ ಇದಿಡೋಣ ಹೀಗೆ ಅಂತ ಅಂದ್ಕೊಂಡೆ. ಆಮೇಲೆ ಬೇಡ, ಇದು ಒಂದು ಪ್ಲೇಟ್ ಇದೆಯಲ್ಲ, ಅದು ಆ ಗ್ಲಾಸ್ ಏನಾಗುತ್ತೆ ಅಂದರೆ ಅವಾಗವಾಗ ಜಾರೋದು ಆ ಥರದ್ದೆಲ್ಲ ಆಗ್ತಾ ಇರುತ್ತೆ. ಅದಕ್ಕೆ ಈ ಪ್ಲೇಟ್ ಇಡೋಣ ಅಂತೇಳಿ ಅಂದ್ಕೊಂಡು ಆಮೇಲೆ ಈ ಪ್ಲೇಟ್ ತೊಗೊಂಡೆ ನೋಡಿ. ಈ ಥರ ಹೀಗೆ ಹೀಗೆ ಇಡೋಣ ಅಂತ ಪ್ಲ್ಯಾನ್ ಇದೆ. ಓಕೆ, ವರಮಹಾಲಕ್ಷ್ಮಿ ಹಬ್ಬದಿಂದ ಸ್ಟಾರ್ಟ್ ಮಾಡೋಣ ಇಡೋದಕ್ಕೆ ಅಂತೇಳಿ ಅಂದ್ಕೊಂಡಿದ್ದೀನಿ. ನಾಳೆಯಿಂದ ಮಾಡೋಣ ಅಂತ ಅಂದ್ಕೊಂಡೆ ಫಸ್ಟ್, ಆಮೇಲೆ ಇನ್ನು ವರಮಹಾಲಕ್ಷ್ಮಿ ಹಬ್ಬ ಬರ್ತಿದೆ, ಅವತ್ತಿಂದ ಇಡೋಣ ಅಂತೇಳಿ. ಏಕೆಂದರೆ ಇದು ಇನ್ನೂ ಫಸ್ಟು ಒಂದು ಬಾರಿನೂ ಕೂಡ ಪೂಜೆ ಮಾಡಿಲ್ಲ ಈ ದೀಪಕ್ಕೆ, ಅದಕ್ಕೆ ಅವತ್ತಿಂದ ಇಡೋಣ ಅಂತ ಅಷ್ಟೇ. ಏನಾದರೂ ಪೂಜೆ ಏನಾದರೂ ಮಾಡಿದಿದ್ರೆ, ಈಗ ಬೇರೆ ದೀಪಗಳೆಲ್ಲ ಯೂಸ್ ಮಾಡಿಬಿಟ್ಟಿದ್ದೀನಲ್ವ, ಆ ಥರ ಏನಾದರೂ ಮಾಡಿದಿದ್ರೆ ನಾನು ಇದನ್ನು ಯೂಸ್ ಮಾಡ್ತಾ ಇದ್ದೆ. ಆದರೆ ಇದನ್ನು ಒಂದು ಸರಿ ಕೂಡ ನಾನು ಯೂಸೇ ಮಾಡಿಲ್ವಲ್ಲ, ಆದ್ದರಿಂದ ಬೇಡ, ಹಬ್ಬದ ದಿನನೇ ಇಡೋಣ, ಏಕೆಂದರೆ ಹೊಸದಲ್ವ, ಅದರಿಂದ ಹಬ್ಬದ ದಿನ ಇಡೋಣ ಅಂತೇಳಿ ಅಷ್ಟೇ, ಇನ್ನೇನಿಲ್ಲ. ಓಕೆ, ಹಾಗೆ ಸ್ವಲ್ಪ ಕಫ ಆಗಿದೆ. ಯಾಕೆಂದರೆ ಈ ಥರದ್ದು ಸೀಬೆಹಣ್ಣು ಮೊನ್ನೆ ತಂದಿದ್ರು, ಇದು ತಂದಾಗ ಕಾಯಿ, ಇದು ಹಣ್ಣಾಗಿದೆ. ಈ ಥರದ್ದು ಇನ್ನೊಂದಿತ್ತು, ಸುಮಾರು ದಿನದಿಂದ ಇದೇ ಥರ ಇತ್ತು, ಮೂರಿತ್ತು. ಮೂರಲ್ಲಿ ನಮ್ಮ ಕೆಂಚಮ್ಮ ಇದ್ಲಲ್ಲ, ಅವಳು ಒಂದಿನ ಕಟ್ ಮಾಡ್ಕೊಂಡು ತಿಂದ್ಲು. ಅವಳಿಗೆ ಸ್ವಲ್ಪ ಕೆಮ್ಮೆಲ್ಲ ಸ್ಟಾರ್ಟ್ ಆಯಿತು, ಮತ್ತು ಗಂಟ್ಲೆಲ್ಲ ನೋಯ್ತಾ ಇದೆ ಅಂದ್ಲು. ನಾನು ಹೇಳ್ದೆ ತಿನ್ನಬೇಡ, ಈ ವೆದರ್ಗೆ ಅದು ನೀಟಾಗಿ ಸೆಟ್ ಆಗಲ್ಲ, ಬೇಡ ಅಂತ ಹೇಳಿದೆ. ಅವಳು ಉಪ್ಪು ಹಾಕೊಂಡು ತಿಂತೀನಿ ಅಂದ್ಬಿಟ್ಟು ತಿಂದಿದ್ಲು. ನಿನ್ನೆ ಮೋಹನ್ ಮಾಮ ಹೇಳಿದ್ರು, ಸುಮ್ಮನೆ ಹಾಗೆ ಅದು ಈಗ ಇದೇನಂದರೆ ಸೀಬೆಹಣ್ಣು ಸ್ವಲ್ಪ ಕಿಚನಿಗೆ ಬಂದ ತಕ್ಷಣ ಅದು ಸ್ಮೆಲ್ಲು ಗಮ್ಮಂತಿರುತ್ತೆ, ಹಲಸಿನ ಹಣ್ಣಿನ ಥರ. ಹಲಸಿನ ಹಣ್ಣು ಅಷ್ಟೇ, ಎಲ್ಲಾದರೂ ಅದು ಕೂದಿಲ್ಲ ಅಂದರೂ ಹಲಸಿನ ಹಣ್ಣು ಎಲ್ಲಾರು ಒಂದು ಸೈಡಲ್ಲಿ ಇದ್ರೂ ಅದ್ರ ಸ್ಮೆಲ್ಲು ಮನೆಗೆ ಬರ್ತಾ ಇದ್ದಂಗೆ ಎಲ್ಲೋ ಹಲಸಿನ ಹಣ್ಣಿದೆ ಅನ್ನೋ ಗೊತ್ತಾಗುತ್ತಲ್ವ ಆ ಸ್ಮೆಲ್ಲಿಗೆ. ಅದೇ ಥರ ಇದು ಅಷ್ಟೇ ನೋಡಿ, ಇವಾಗಲೂ ಅಷ್ಟೇ ಘಮ ಘಮಾನ ಸ್ಮೆಲ್ ಬರ್ತಾಯಿದೆ. ಅದಕ್ಕೆ ಮೋಹನ್ ಮಾಮ ನೋಡಿಬಿಟ್ಟು ಇದು ಸೀಬೆಹಣ್ಣು ಇದೆಯಲ್ಲ ಕಟ್ ಮಾಡು ಅಂತಂದರು. ನಿನ್ನೆ ನಾನು ಮಧ್ಯಾಹ್ನ ಅದನ್ನು ಕಟ್ ಮಾಡಿ ಮೋಹನ್ ಮಾಮನಿಗೆ ಕೊಟ್ಟಿದ್ದೆ. ಆವಾಗ ಅದಕ್ಕೆ ಸ್ವಲ್ಪ ಉಪ್ಪೆಲ್ಲ ಹಾಕ್ಬಿಟ್ಟು ಕೊಟ್ಟಿದ್ದೆ. ಮೋಹನ್ ಮಾಮನೂ ತಿಂದರು, ಹಾಗೆ ನಾನೊಂದು 2 ಪೀಸ್ ತಿಂದೆ ಅಷ್ಟೇ. ಅಷ್ಟಕ್ಕೆ ಗಂಟ್ಲು ನೋವೇನಿಲ್ಲ, ಕಫ ಇದೆ ಅಷ್ಟೆ. ಅದಕ್ಕೆ ಇನ್ನೊಂದು ಹಣ್ಣು ಹಾಗೇ ಇದೆ, ಮೋಹನ್ ಮಾಮಂಗೆ ಬೇಕು ಅಂದರೆ ಕಟ್ ಮಾಡಿಕೊಡ್ತೀನಿ, ಇಲ್ಲಾಂದರೆ ಅಲ್ಲೇ ಇರುತ್ತೆ ಅಷ್ಟೇ.
ಓಕೆ ಫ್ರೆಂಡ್ಸ್, ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಇಲ್ಲಾಂದರೆ ಇದೇನೋ ಹಿಂದೆ ಮುಂದೆ ನೋಡ್ತಾ ಇದೆ ಅಂದರೆ ಇದೆಲ್ಲ ಟಾಯ್ಲೆಟಿಗೆ ಹೋಗ್ಬೇಕು ಅನ್ಸುತ್ತೆ. ಏನು ಗುಮ್ಮಿ, ಟಾಯ್ಲೆಟ್ ಮಾಡ್ತೀಯಾ? ಟಾಯ್ಲೆಟ್ ಮಾಡ್ತೀಯಾ? ಓಕೆ ಫ್ರೆಂಡ್ಸ್, ಹಾಗೆ ನಾನು ಈ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡಿಬಿಡ್ತೀನಿ. ನಿಮಗೇನಾದರೂ ವೀಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಏನಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಓಕೆ, ಅದು 1 ಅಥವಾ 2 ಏನೋ ಅರ್ಜೆಂಟ್ ಇದೆ ಅನಿಸುತ್ತೆ, ಅದಕ್ಕೆ ಅದು ಆ ಥರ ಸೌಂಡ್ ಮಾಡೋದು, ಸುಮ್ಮ ಸುಮ್ಮನೆ ಕಿರ್ಚಲ್ಲ ಆ ಥರ. ಓಕೆ, ಬಾಯ್. ನಡಿ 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 ನಡಿ. ಓಕೆ, ನಾನು ಹಾಗೆ ವಿಡಿಯೋ ಎಂಡ್ ಮಾಡಿದ್ದೆ. ಹಾಗೆ ಕೆಳಗಡೆ ಹೋಗಿದ್ನಲ್ಲ, ಈ ಮೂರು ಬೆಕ್ಕುಗಳು ಪಾಪ ಅಲ್ಲಿ ಕುತ್ಕೊಂಡಿತ್ತು. ನೋಡಿಬಿಟ್ಟು ನನಗಂತೂ ಸಖತ್ ಬೇಜಾರಾಯಿತು ನೋಡಿ. ಪಾಪ ಅನಿಸುತ್ತೆ ಒಂದೊಂದು ಸರಿ, ಆದರೆ ಅದು ಗಲೀಜು ಮಾಡೋದು ನೋಡಿದ್ರೆ ಸಖತ್ತು ಕೋಪನೂ ಬಂದ್ಬಿಡುತ್ತೆ. ಮೂರು, ಇನ್ನೊಂದು ಆ ಕಡೆ ಇದೆ, ನಾನು ಬನ್ನಲ್ಲ, ಅದು ಹೆದ್ರ್ಕೊಂಡು ಓಡ್ಬಿಟ್ಟಿರೋದಷ್ಟೇ. ಒಂದೊಂದು ಸರಿ ಅದನ್ನ ನೋಡುವಾಗ ಅಯ್ಯೋ ಪಾಪ ಅಂತ ಅನಿಸುತ್ತೆ. ನೋಡಿ, ನನ್ನ ಹತ್ರ ಬರ್ತಿದ್ದಂಗೆ ಫುಲ್ಲು ಓಟ ಓಡ್ಬಿಡ್ತು ಆ ಥರ. ಓಕೆ ಫ್ರೆಂಡ್ಸ್, ಬಾಯ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.